ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Zest ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2015, ಸೆಕೆಂಡ್ ಓನರ್.
2015, ಸೆಕೆಂಡ್ ಓನರ್ ಆಗಿದೆ.
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಸೂರೆನ್ಸ್ ಡ್ಯೂ ಇದೆ. ಎಷ್ಟು ಅಂದ್ರೆ ರನ್ನಿಂಗ್ ಇದೆ ಏನು.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇನ್ಸೂರೆನ್ಸ್ ನೋಡೋಣ ಸರ್, ಬೆಟ್ಟಗಳು ಏನಾಗುತ್ತೆ ಮಾಡಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಯಾವ್ದು ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಕ್ಲಿಯರ್.
ಯಾವ್ದು ಲೋನ್ ಇಲ್ಲ.
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
1,15,000 ಆಗಿದೆ ಸರ್.
ಒಂದು 15 ಹೊಡಿದ್ಯಾ?
ಹ್ಞೂ.
ಇಂಜಿನ್ ಅಣ್ಣ ಗಾಡಿದು?
ಹಾಂ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಇಂಜನ್ ಸೂಪರ್ ಇದೆ ಸರ್.
ನೀಟಾಗೈತೆ.
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಸರ್ ಸರ್ ಒಂದು 22.
ಒಂದು 22 ಕೊಡುತ್ತಾ?
ಹ್ಞೂ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಟಾಪ್ ಎಂಡ್ ಸರ್ ಇದು. ಮ್ಯಾಗ್ ವೀಲ್ ಇದೆ. ಒಳಗೆ ಸಿಸ್ಟಮ್ ಇದೆ, ಎಲ್ಲ ಇದೆ. ಟಾಪ್ ಎಂಡ್ ಇದು.
ಟಾಪ್ ಎಂಡ್ ಗಾಡಿನಾ?
ಹ್ಞೂ.
Mag wheel, power portion system, AC.
ಆಮೇಲೆ ಸ್ಟೀರಿಂಗ್ ಬಟನ್ ಎಲ್ಲ ಇದೆ.
ಸ್ಟೀರಿಂಗ್ ಬಟನ್ ಎಲ್ಲ ಬರುತ್ತೆ. ಏರ್ ಬ್ಯಾಗ್ ಬರುತ್ತೆ ಗಾಡಿದು?
ಹಾಂ.
Air bag?
Air bag ಇದೆ ಸರ್, ಮೇ ಬಿ.
ಮಾಡಲ್ ಎಷ್ಟು ಗಾಡಿ ಇದು?
15.
15 ಮಾಡಲ. ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಬಾಗಲಕೋಟೆ.
ಬಾಗಲಕೋಟೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಇಷ್ಟ ಏನು ಮಾಡಿಲ್ಲ, ಕಂಪ್ನಿ ಮೇಲೆ ಅದು ಇದೆ.
ಹಿಂದ್ಗಡೆ ಒಂದು ಬಂಪರ್ ಐತೆ.
ಹಾಂ, ಅದೇ ಬಂಪರ್.
ಕ್ರೋಮ್ ಲೈನಿಂಗ್ ಎಲ್ಲ ಹಾಕ್ಸಿದೆ.
ಹ್ಞೂ.
ಎಷ್ಟು ಮೈಲೇಜ್ ಎಷ್ಟು ಕೊಡ್ತಾನೆ ಇದು ಗಾಡಿ?
22, 23 ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3.5 ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
3.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಅದೇ ಸರ್, ಬೈಟಕಲ್ಲಿ ಏನು ಗಾಡಿಯಲ್ಲಿ ಏನು ಅವರು ಮಾಡಿದ್ರೆ.
ಒಂದು 10,000 ಬಿಡ್ತೀರಾ? ಹಲೋ.
ಹಾಂ, ಹಲೋ ಸರ್.
ಒಂದು 10,000 ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್, ಬಿಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.